ಬೆಂಗಳೂರಿನಲ್ಲಿ ಭಗ್ನ ಪ್ರೇಮಿಯೊಬ್ಬ ಕಾರಿಗೆ ಬೆಂಕಿ ಹಚ್ಚಿದಂತಹ ಪ್ರಕರಣ ನಡೆದಿದೆ. ಪೊಲೀಸ್ ತನಿಖೆ ವೇಳೆ ಸ್ಫೋಟಕ ಮಾಹಿತಿಗಳು ಬಹಿರಂಗವಾಗಿದೆ. ಕಾರಿಗೆ ಬೆಂಕಿ ಹಚ್ಚಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡಿದಾಗ ಪ್ರೀತಿ ಫೇಲ್ಯೂರ್ ಆಯಿತು ಅನ್ನೋ ಕಾರಣಕ್ಕಾಗಿ ಓರ್ವ ವ್ಯಕ್ತಿ ಬೆಂಕಿ ಹಚ್ಚಿದ್ದಾನೆ. ಹನುಮಂತನಗರ ರೌಡಿ ಶೀಟರ್ ಆಗಿರುವಂತಹ ರಾಹುಲ್ ಅಲಿಯಾಸ್ ಸ್ಟಾರ್ ರಾಹುಲ್, ಈತ ರೌಡಿ ಶೀಟರ್ ಬೇರೆ. ರೌಡಿ ಶೀಟರ್ ಆಗಿದ್ದಂತಹ ವ್ಯಕ್ತಿ ಪ್ರೀತ್ಸೆ ಪ್ರೀತ್ಸೆ ಅಂತ ಓರ್ವಳ ಹಿಂದೆ ಬಿದ್ದಿದ್ದಾನೆ. ಆದರೆ ಆ ಯುವತಿ ನಿರಾಕರಣೆ ಮಾಡಿದ್ದಕ್ಕೆ ಓಂ ಸಿನಿಮಾ ಸ್ಟೈಲ್ನಲ್ಲಿ ಕಾರಿಗೆ ಆ ಬೆಂಕಿ ಹಚ್ಚಿದ್ದಾನೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ರೌಡಿ ಶೀಟರ್ ರಾಹುಲ್ ಬೆಂಕಿ ಹಚ್ಚಿದ್ದಾನೆ. ತನ್ನನ್ನ ಬಿಟ್ಟು ಬೇರೆ ಯಾರನ್ನೂ ಕೂಡ ಮದುವೆ ಆಗಬಾರದು ಅಂತ ಎಚ್ಚರಿಕೆ ಕೂಡ ಕೊಟ್ಟಿದ್ದಾನಂತೆ. ಯುವತಿಯ ಪೋಷಕರಿಗೆ ಬೆದರಿಕೆ ಹಾಕುವ ನಿಟ್ಟಿನಲ್ಲಿ ಕಾರಿಗೆ ಬೆಂಕಿ ಹಚ್ಚಿದ್ದಾನೆ. ಯಾರಿಗಾದ್ರೂ ಬೇರೆಯವರಿಗೆ ಮದುವೆ ಮಾಡಿಕೊಟ್ರೆ ನೋಡಿ ಅಂತ ಕಾರಿಗೆ ಬೆಂಕಿ ಹಚ್ಚಿದ್ದಾನೆ. ಇನ್ನು ಈತನ ಮೇಲೆ ರೌಡಿ ಶೀಟರ್ ಪ್ರಕರಣ ಒಂದೆಡೆ ಆದರೆ ದರೋಡೆ ಸೇರಿ ಕೊಲೆ ಯತ್ನ ಸೇರಿ ದರೋಡೆ ಹದಿನೆಂಟು ಕೇಸ್ಗಳು ದಾಖಲಾಗಿದ್ದಾವೆ. ದರೋಡೆ ಮಾಡಿರುವಂತಹ ಪ್ರಕರಣಗಳು, ಕೊಲೆ ಯತ್ನ ಮಾಡಿರುವಂತಹ ಪ್ರಕರಣಗಳು ದಾಖಲಾಗಿದ್ದಾವೆ. ಈ ಹಿಂದೆ ಈತನ ಕಾಲಿಗೆ ಪೊಲೀಸ್ ಅಧಿಕಾರಿಗಳು ಗುಂಡು ಕೂಡ ಹಾರಿಸಿದ್ರು. ಗುಂಡು ಹಾರಿಸಿ ಈತನನ್ನು ಅರೆಸ್ಟ್ ಕೂಡ ಮಾಡಿದ್ರು. ಕಳೆದ ಆರು ವರ್ಷಗಳಿಂದ ಪ್ರೀತಿ ಮಾಡ್ತಾ ಇದ್ದಂತಹ ರಾಹುಲ್ ಈಗ ಯುವತಿಯ ಮನೆಯವರಿಗೆ ಬೆದರಿಕೆ ಹಾಕ್ತಾ ಇದ್ದಾನೆ. ಈತನ ಹಿನ್ನೆಲೆ ಗೊತ್ತಿದ್ರೂ ಕೂಡ ಯುವತಿ ಈತನನ್ನ ಪ್ರೀತಿಸ್ತಾಳೆ. ಇಂಥವರ ಹಿಂದೆಯೇ ಯುವತಿಯರು ಕೂಡ ಬೀಳುತ್ತಾರೆ. ಈಗ ಅದರ ಒಂದು ಪರಿಣಾಮವನ್ನು ಕೂಡ ಯುವತಿ ಹಾಗೂ ಯುವತಿಯ ಕುಟುಂಬಸ್ಥರು ಎದುರಿಸ್ತಾ ಇದ್ದಾರೆ. ಕಳೆದ ಕೆಲವು ತಿಂಗಳಿನಿಂದ ರಾಹುಲ್ ಪ್ರೀತಿಯನ್ನ ಯುವತಿ ನಿರಾಕರಣೆ ಮಾಡಿದರು. ಈ ಹಿನ್ನೆಲೆಯಲ್ಲಿ ಗ್ಯಾಂಗ್ ಕಟ್ಕೊಂಡು ಬಂದು ಕಾರು ಬೈಕ್ಗೆ ಬೆಂಕಿ ಇಟ್ಟಿದ್ದಾನಂತೆ. ಸದ್ಯ ಕೇಸ್ ದಾಖಲಿಸಿಕೊಂಡಂತಹ ಪೊಲೀಸರು ರಾಹುಲ್ಗಾಗಿ ತಲಾಶ್ ಕೂಡ ಆರಂಭಿಸಿದ್ದಾರೆ. ಈ ರಾಹುಲ್ ಅದಾದ ನಂತರ ತಲೆ ಮರೆಸ್ಕೊಂಡಿದ್ದ ಅನ್ನುವಂತಹ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಈಗ ರಾಹುಲ್ ಹಾಗೂ ಆತನಿಗೆ ಸಹಕಾರ ನೀಡಿದಂತಹ ಆ ರೌಡಿಗಳೇನಿದ್ದಾರೆ ಅವರನ್ನ ಅರೆಸ್ಟ್ ಮಾಡೋದಕ್ಕೆ ಅಂತ ಪೊಲೀಸರು ಈಗ ಹುಡುಕಾಟ ಆರಂಭಿಸಿದ್ದಾರೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಇಡೀ ಕಾರು ಸುಟ್ಟು ಕರಕಲಾಗಿದೆ. ಪ್ರೀತ್ಸೆ ಪ್ರೀತ್ಸೆ ಅಂತ ರೌಡಿ ಶೀಟರ್ ಬೆನ್ನ ಹಿಂದೆ ಬಿದ್ದು ಮನೆಯವರಿಗೆ ಬೆದರಿಕೆ ಒಡ್ಡೋದಕ್ಕೆ ಅಂತ, ಅಂದ್ರೆ ಯುವತಿಯ ಮನೆಯವರಿಗೆ ಬೆದರಿಕೆ ಒಡ್ಡೋದಕ್ಕೆ ಅಂತ ಕಾರಿಗೆ ಬೆಂಕಿ ಹಚ್ಚಿದ್ದಾನೆ. ಇನ್ನು ಯುವತಿ ಕೂಡ ಈ ರೌಡಿ ಶೀಟರ್ನನ್ನೇ ಪ್ರೀತಿ ಮಾಡಿದ್ರಂತೆ. ಈಗ ಕಳೆದ ಕೆಲವು ತಿಂಗಳಿಂದ ಪ್ರೀತಿ ಬೇಡ, ಮದುವೆ ಬೇಡ ಅಂತ ನಿರಾಕರಣೆ ಮಾಡಿದ್ರಂತೆ. ಈ ಕಾರಣಕ್ಕಾಗಿ ಸಿಟ್ಟಿಗೆದ್ದಂತಹ ಆರೋಪಿ ರಾಹುಲ್ ಏನಿದ್ದಾನೆ, ಈತನ ಮೇಲೆ ಅನೇಕ ಪ್ರಕರಣಗಳು ದಾಖಲಾಗಿದ್ದರಿಂದಾಗಿ ಯುವತಿ ಬೇಡ ಅಂತ ನಿರಾಕರಣೆ ಮಾಡಿದ್ರಂತೆ. ಆದರೆ ಈಗ ಆರೋಪಿ ರಾಹುಲ್ ನನ್ನನ್ನೇ ಮದುವೆ ಮಾಡಿಕೊಳ್ಬೇಕು, ಬೇರೆಯವರನ್ನ ಮದುವೆಯಾಗಿದ್ದೇ ಆದರೆ ನೋಡುವಂತ ಬೆದರಿಕೆ ಹಾಕ್ತಾ ಇದ್ದಾನಂತೆ. ಇನ್ನು ಕುಟುಂಬಸ್ಥ ಯುವತಿಯ ಕುಟುಂಬಸ್ಥರಿಗೆ ಬೆದರಿ ಬೆದರಿಕೆ ಹಾಕಿದಂತಹ ರಾಹುಲ್ ಕೆಲವು ರೌಡಿಗಳ ಜೊತೆಯಲ್ಲಿ ಒಂದು ಗುಂಪು ಕಟ್ಕೊಂಡು ಬಂದು ಮನೆ ಎದುರಿಗೆ ಇದ್ದಂತಹ ಕಾರಿಗೆ ಬೆಂಕಿ ಇಟ್ಟಿದ್ದಾನೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲು ಮಾಡಿಕೊಂಡಿರುವಂತಹ ಪೊಲೀಸರು ಆರೋಪಿ ರಾಹುಲ್ಗಾಗಿ ಬಲೆ ಬೀಸಿದ್ದಾರೆ.